ನೋಡಿ, ನಾವು ರೀಚ್ ಆದ್ವಿ ಚರ್ಚ್ ಹತ್ರ. ಜಾನ್ ಸಿಕ್ಕಿದ್ರು ನೋಡಿ, ಕಾರ್ಮೆಲ್ ಕಿರಣ್ ಮೀಡಿಯಾದ ಎಡಿಟರ್ ಸಿಕ್ಕಿದ್ರು. ಯಾವಾಗ್ಲೂ ಬರುದಿಲ್ಲ ವ್ಲಾಗಿಗೆ. ಇದೆರಡು ತಕೊಂಡ್ವಿ ನೋಡಿ ಬ್ರೇಸ್ಲೆಟ್. ಹ್ಮ್ ಭಯ ಜೆನಿಕಾ ತಕೊಂಡ್ವಿ ಒಂದು ಮಶ್ರೂಮ್, ಇನ್ನೊಂದು ಪನ್ನೀರ್. ಯಾವ್ದು ಯಾವ್ದಂತ ಗೊತ್ತಿಲ್ಲ, ಟ್ರೈ ಮಾಡುವ. ಇದು plain roti, butter roti. Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ನಾವು ಹೊರಟದ್ದು ಇವತ್ತು ಟ್ವೆಂಟಿ ಸಿಕ್ಸ್ತ್ ಜಾನ್ವರಿ. ಎಲ್ರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಹೇಳ್ತಾ ನೋಡಿ ನಾವು ಹೊರಟದ್ದು.
ಈಗ
ನಾನು, ಅಮ್ಮ, ಆ, ಜೆನಿಕಾ ಮತ್ತೆ ಜೆನಿಕಾ ಅವರ ಮಮ್ಮಿ ಅವರು ಫಸ್ಟ್ ಟೈಮ್ ವ್ಲಾಗ್ ಅಲ್ಲಿ ಬರುದು. ಮತ್ತೆ ಅಪ್ಪ ಇದ್ದಾರೆ, ಮುಂದೆ ಕೂತಿದ್ದಾರೆ. ಎಲ್ಲಿಗೆ ಗೊತ್ತುಂಟಾ? karkala ಹಬ್ಬಕ್ಕೆ, ಅತ್ತೂರು karkala ಹಬ್ಬಕ್ಕೆ.
ಹತ್ತೂರು
ವರ್ಷಕ್ಕೊಂದ್ಸಲ ಹಬ್ಬ ಬರುದಲ್ಲ, ಹೋಗ್ಬೇಕು. ತುಂಬಾ ಖುಷಿ ಆಗ್ತದೆ, ಮನಸ್ಸಿಗೆ ಏನೋ ಸಮಾಧಾನ ಎಲ್ಲ ಸಿಗುತ್ತೆ. ಹಾಗೆ ಹೊರಟಿದ್ದೇವೆ. ಆ, ಎಷ್ಟು ಗಂಟೆ? ನಾಲ್ಕುವರೆಗ?
ನಾಲ್ಕುವರೆಗೆ ಪೂಜೆ.
ನಾಲ್ಕುವರೆಗೆ ಪೂಜೆ. ಮತ್ತೆ ಸ್ವಲ್ಪ ಸುತ್ತಾಡಿ ಬರುವ ಅಂತ ಅಷ್ಟೇ ಅಲ್ವಾ? Let's go.
ಮತ್ತೆ ಅಲ್ಲಿ ಹೋದ ನಂತರ ಮತ್ತೆ ಹೇಳುವ.
ಹೌದು, ಒನ್ ಅವರ್ ಜರ್ನಿ ಉಂಟು. Let's go. ಅಮ್ಮ, ವೆದರ್ ನೋಡಿ, ಸೀನ್ ನೋಡಿ, ಬ್ಯೂಟಿಫುಲ್ ಅಲ್ಲ?
ಹಾ.
ಎಸ್, ನಾವು ರೀಚ್ ಆದ್ವಿ ರೀಚ್ ಆದ್ವಿ. ಈಗ ಇಲ್ಲಿ ತುಂಬಾ ಬ್ಲಾಕ್ ಉಂಟು ನೋಡಿ, ವಾಟರ್
ಮಗ ನಡ್ಕೊಂಡು ಹೋಗಿ, ನಾನು ಮಲಗ್ತೇನೆ.
ಫುಲ್ ಬ್ಲಾಕ್ ಇಲ್ಲಿ ನೋಡಿ, ಕಾಣ್ತಾ ಉಂಟಾ? ಇಲ್ಲಿಂದಲೇ, ದ್ವಾರದಿಂದಲೇ ಫುಲ್ ಬ್ಲಾಕ್. ನಾವೀಗ ಫಿಫ್ಟೀನ್ ಮಿನಿಟ್ಸ್ ಉಂಟು ಮಾಸ್ ಸ್ಟಾರ್ಟ್ ಆಗ್ಲಿಕ್ಕೆ, ಗೊತ್ತಿಲ್ಲ, ನೋಡುವ. ಇವತ್ತು ಸಂಡೇ, ಗೌರ್ಮೆಂಟ್ ಹಾಲಿಡೇ, ಎಲ್ಲ ಒಟ್ಟೊಟ್ಟಿಗೆ ಬಂದು ಫುಲ್ ಜನ ಇವತ್ತಿಲ್ಲಿ. ಆಗ ಬಂದು ರೀಚ್ ಆಗಿದ್ದೇವೆ. ಇಲ್ಲಿ ಇಷ್ಟು ಬ್ಲಾಕ್ ಉಂಟಲ್ಲ, ಇನ್ನು ಕೂಡ ಚರ್ಚ್ ಹತ್ರ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ.
ಮುಜೆ ಕಾರ್ಯ ಮನೆ ಬಿತ್ತಾರ ಅವನ್ನ.
ಮತ್ತೆ ಅನೌನ್ಸ್ಮೆಂಟ್ ಎಲ್ಲ ಆಗ್ತಾ ಉಂಟು, ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ. ಸೊ ನೀವಿಲ್ಲಿ ಬರುದಾದ್ರೆ ನಿಮ್ಮ ಸೇಫ್ಟಿಯ ನೀವು ನೋಡ್ಕೊಳ್ಳಿ. ಗೋಲ್ಡ್ ಎಲ್ಲ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಸಣ್ಣ ಕ್ಯಾರಿ ಬ್ಯಾಗ್ ಅಲ್ಲಿ ಇದ್ರೆ ಜೋಪಾನವಾಗಿರಿ ಅಂತ ಹೇಳ್ತಾ. ಇಲ್ಲಿ ಫುಲ್ ಅಂದ್ರೆ ಫುಲ್ ಬ್ಲಾಕ್, ಕಾಣ್ತಾನೆ ಇಲ್ಲ. ಯಾವಾಗ ರೀಚ್ ಆಗ್ತೇವಾ ಗೊತ್ತಿಲ್ಲ ಅಲ್ವಾ ಅಮ್ಮ? ಸುಸ್ತಾಯ್ತಾ?
ಹೌದು, ಬಿಸಿಲು ತುಂಬ.
ಬಿಸಿಲು ಹೌದು, ನಾಲ್ಕುವರೆ ಆಯ್ತು ಆಲ್ರೆಡಿ, ಬಿಸಿಲು ತುಂಬಾ ಉಂಟು.
ಕಾಲ್ ಮಾಡಿ ಅಸ್ಲು.
ರೀಚ್ ಆದ್ವಿ. ತರ್ಟಿ ಮಿನಿಟ್ಸ್ ಆಯ್ತು ಪಾರ್ಕ್ ಮಾಡ್ಲಿಕ್ಕೆ. ರೀಚ್ ಆದ್ವಿ. ವೈಬ್ ನೋಡಿ, ಬಿಸಿಲು, ವೈಬ್ ವೈಬ್. ತುಂಬಾ ಶಾಪ್ಸ್ ಉಂಟು.
ತುಂಬ ಸ್ಟಾಲ್ಸ್ ಉಂಟು ಆಯ್ತು ನೋಡಿ. ವಾಟರ್ ಮೆಲನ್ ಅಂತೂ ಇಲ್ಲಿ ಫೇಮಸ್ ನೋಡಿ. ಈ ಸಲ ಕ್ರೌಡ್ ಕಡಿಮೆ ಉಂಟು. ಅಮ್ಮನವರು ಹಿಂದೆ ಬರ್ತಿದ್ದಾರೆ ಅಲ್ಲಿ. ನಾನು ಮತ್ತೆ ಜೆನಿಕಾ ಬಂದ್ವಿ ಅದು. ಬಿಸಿಲುಂಟು ನೋಡಿ, ತುಂಬಾ ಶಾಪ್ಸ್ ಉಂಟು
यात्रीक पयणाचें स्थळ म्हणून बसारलां. त्या पुस्तका वेळार हर एका मिसांत परिपूर्ण वांटेली जाल्यार तसल्यांक परिपूर्ण इंडुलजन्स लाभता.
ಕಾಣ್ತಾ ಉಂಟಾ.
ह्या वर्सा हांगासर आयिल्ल्या आनी येवंक आसच्या यात्रीक भक्तिकांनी हो आत्मीक फायदो आपणायचे म्हणून आमी खालती विनंती करता.
ಈ ಸ್ಟಾಲ್ ಒಂದು ವಿಸಿಟ್ ಮಾಡ್ಬೇಕು, ನಂಗೆ ಇಷ್ಟ ಇಂಥ ಫ್ಲವರ್ ಪಾಟ್ಸ್. ನೋಡಿ, ನಾವು ರೀಚ್ ಆದ್ವಿ ಚರ್ಚ್ ಹತ್ರ. We reach we reach we reach. Crowd ನೋಡಿ, ಈಗ ಒಂದು ನಾಲ್ಕುವರೆ ಆದದ್ದು. ಕ್ರೌಡ್ ನೋಡಿ, ಇನ್ನು ಸಂಜೆ ಹೇಗಿರ್ಬೋದು ಕ್ರೌಡ್.
ಇದೊಂದು ಪೊಲೀಸ್ ಪ್ರಕಟಣೆ. ವ್ಯಾಪಾರಸ್ಥರು ಹಾಗೂ ಸರಕುಗಳವರೆಗೆ ಯಾವುದೇ ವಾಹನಗಳನ್ನು ನಿಲುಗಡೆ ಮಾಡಲು ಅವಕಾಶವಿರುವುದಿಲ್ಲ ಎಂದು ಪೊಲೀಸ್ ಇಲಾಖೆ ವತಿಯಿಂದ ಉಪನಿರೀಕ್ಷಕರ ಪರವಾಗಿ ತಿಳಿಸುತ್ತಾರೆ.
देवाच्या उतराचो कुडवा केलो. पेद्रू जेजूच्या उतराचेर भरोसो दवरून तो वता गार्डनात चलून वता आसतना एका चेडवा भुरग्याचो आवाज आयकलो, गायन करचें ताका आयकलें आनी त्या गायनान ताका अशें आयकलें, घे आनी वाच.
ಸುದ್ದಿ ರೋಗಿಗಳು, ಹಿಂದುಳಿದ ವರ್ಗದವರು, ದಯವಿಸಿ ಸಾಯಿಸುವಂತೆ ಆಜ್ಞಾಪಿಸಿದನು.
देवाच्या उतरान घेतलें आनी वाचलें.
ಫೈನಲ್ ಇವರು ರೀಚ್ ಆದ್ರು. ನಾವು ಕಾದು ಕಾದು, ನಾವು ರೀಚ್ ಆಗಿ ಒಂದು ಐದು ನಿಮಿಷ ಆಯ್ತು, ಈಗ ಬಂದ್ರು ನೋಡಿ.
आमकां दिसता
ಸಾಲು ರೆಸ್ ಪಾಪ ಸಾಲು ರೆಸ್.
ತುಂಬ ಜನ ಇದ್ದರು, ಅದಕ್ಕೋಸ್ಕರ ನಾನು ಮಾತಾಡಿದ video ಕ್ಲಿಪ್ಸ್ ಇತ್ತು, ಆದರೆ ಅದನ್ನು ಎಡಿಟ್ ಮಾಡುವಾಗ ಕಟ್ ಮಾಡಿಬಿಟ್ಟೆ, ಯಾಕೆಂದರೆ ಅದು ವಾಯ್ಸ್ ಕ್ಲಾರಿಟಿ ಇರಲಿಲ್ಲ. ಈ ಚರ್ಚ್ ಬಗ್ಗೆ ಹೇಳೋದಾದರೆ ಇದು ಸೇಂಟ್ ಲಾರೆನ್ಸ್ ಮೈನರ್ ಬಸಿಲಿಕಾ, karkalaದಲ್ಲಿರೋದು. ಉಡುಪಿ ಡಯಾಸಿಸ್ಗೆ ಇದು ಚರ್ಚ್ ಬರುತ್ತೆ. ಆದರೆ ಇದು ಅತ್ತೂರು ಚರ್ಚ್ ಅಂತಲೇ ತುಂಬಾ ಫೇಮಸ್. ಆದರೆ ಇಲ್ಲಿ ನಡೆಯುವ ವಾರ್ಷಿಕ ಹಬ್ಬ ಏನಿದೆ, ಇದು ಜನವರಿಯ ಕೊನೆ ವಾರದಲ್ಲಿರುತ್ತೆ, ವರ್ಷಾನುವರ್ಷ ಇರುತ್ತೆ. ಈ ಹಬ್ಬಕ್ಕೆ ಅತ್ತೂರು ಜಾತ್ರೆ ಅಥವಾ ಅತ್ತೂರು ಉತ್ಸವ ಅಂತಲೇ ತುಂಬಾ ಫೇಮಸ್. ಅತ್ತೂರು ಜಾತ್ರೆ ಹೋಗ್ತಿದ್ದೀರಂದರೆ ಎಲ್ಲಿ ನಾವು ಹೋಗ್ತಿದ್ದೇವೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಇದು ಸೇಂಟ್ ಲಾರೆನ್ಸ್ ಚರ್ಚ್ ಆಗಿತ್ತು, ಆದರೆ ಈಗ ಸೇಂಟ್ ಲಾರೆನ್ಸ್ ಮೈನರ್ ಬೆಸಿಲಿಕಾ ಅಂತ. ಈ ಚರ್ಚನ್ನು ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ನಿರ್ಮಿಸಲಾಗಿತ್ತು. ಇಲ್ಲಿ ಅನೇಕ ಪವಾಡಗಳು ನಡೆಯುತ್ತೆ, ಅದಕ್ಕೆ ಈ ಜಾಗವನ್ನು ಪವಾಡಗಳ ತಾಣ ಅಂತ ಕೂಡ ಕರೀತಾರೆ. ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಹದಿನಾರರಂದು ಪೋಪ್ ಫ್ರಾನ್ಸಿಸ್ ಅವರು ಈ karkalaದ ಅತ್ತೂರಿನ ಸೇಂಟ್ ಲಾರೆನ್ಸ್ ಪುಣ್ಯಕ್ಷೇತ್ರವನ್ನು ಮೈನರ್ ಬೆಸಿಲಿಕಾದ ಸ್ಥಾನಮಾನಕ್ಕೆ ಏರಿಸಿದರು.
ನಂಗೆ ಜಾನ್ ಸಿಕ್ಕಿದ್ರು ನೋಡಿ, ಕಾರ್ಮೆಲ್ ಕಿರಣ್ ಮೀಡಿಯಾದ ಎಡಿಟರ್ ಸಿಕ್ಕಿದ್ರು. ಯಾವಾಗ್ಲೂ ಬರುದಿಲ್ಲ ವ್ಲಾಗಿಗೆ, ಇವತ್ತು ಸಿಕ್ಕಿದ್ರು.
ಇನ್ನೊಂದು ವಿಷಯ ಅಂದರೆ, ನನಗೆ ಇಲ್ಲಿ ನನ್ನ ಕೆಲವರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಗುರ್ತಿಡಿದು ಮಾತಾಡಿದರು, ತುಂಬಾ ಖುಷಿಯಾಯಿತು. video ನಿಮ್ಮ ವೀಡಿಯೋಸನ್ನು ನೋಡ್ತೇವೆ, ಇಷ್ಟ ಆಗುತ್ತೆ ಅಂತ ಹೇಳ್ತಿದ್ರು, ತುಂಬಾ ಖುಷಿಯಾಯಿತು. ಆ್ಯಂಡ್ ನನ್ನ ಹತ್ರ ಮಾತಾಡಿದ ಎಲ್ರಿಗೂ thanks ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು ನನ್ನ ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ.
ಶ್ರೀ ಜಿ ಕೆ ಶ್ರೀನಿವಾಸ್ ಸಾಲಿಯನ್ ಹಣೆ ಬರೆಯಲು ಗೌರವಸನು ಖ್ಯಾತ ಹಾಸ್ಯನಟ ಅರವಿಂದ ಬೋಳಾರ್. ಅರವಿಂದ ಬೋಳಾರ್ ಈ ಯಕ್ಷಗಾನ ಪ್ರಧಾನ ಪಾತ್ರ ತರ್ತಲೆ ಸೇರಿ ಭಕ್ತಿಕನೆ ಉಡ ಸಂಖ್ಯೆಯವನು ಸುದೇಶ್. ಸೋಮವಾರ ರಾತ್ರಿ ಎಂಟು ಗಂಟೆಗೆ ಸೆಂಟ್ ಲಾರೆನ್ಸ್ ಬಸಿಲಿಕಾ ವಠಾರದಲ್ಲಿ ಸೆಂಟ್ ಲಾರೆನ್ಸ್ ಸೆಂಟ್ ಲಾರೆನ್ಸ್ರ ಮಹಾತ್ಮೆ kannada Yakshagana ಪ್ರಸಂಗ ಪ್ರದರ್ಶನಗೊಳ್ಳಲಿದೆ. ಶ್ರೀ ಜಿ ಪಿ ಸಾಯಿಯನ್ನು ವಿರಚಿತ ಯಕ್ಷಗಾನ ಪ್ರಸಂಗವನ್ನು ಸಿನಿಮಾ ಕಲಾವಿದರು ಖ್ಯಾತ ಹಾಸ್ಯನಟರಾದ.
ಇಲ್ಲಿ ಬಂದರೆ ಇಲ್ಲಿನ ಜಾತ್ರೆ ನೋಡಲಿಕ್ಕೆ ಸುತ್ತಾಡಲಿಕ್ಕೆ ಉಂಟಲ್ಲ, ಒಂದು ದಿನ ಸಾಕಾಗಲ್ಲ ಹಾಗೆ ಅನಿಸ್ಬಿಡುತ್ತೆ. ಲಾಸ್ಟ್ ಇಯರ್ ಇಲ್ಲಿ four hundred and twenty around stalls ಇತ್ತಂತೆ. ಆದರೆ ಈ ವರ್ಷ ರೆಕಾರ್ಡ್ ಬ್ರೇಕ್ ಆಗಿ four hundred and seventy eighty around stalls ಇದೆ ಅಂತ ನ್ಯೂಸಲ್ಲಿ ನೋಡಿದ್ದೆ. ನಾನು ಒಂದು ಸೈಡ್ ಮಾತ್ರ ಜಾತ್ರೆ ವಿಸಿಟ್ ಮಾಡಿದ್ದೆ, ಅದು ತುಂಬ ಕ್ರೌಡ್ ಇತ್ತು ಮತ್ತು ಸುಸ್ತಾಗ್ತಿತ್ತು. ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೇನೆ ಈ ಸಲ. ಹೋಪ್ ನಿಮಗೆ ಈ video ಇಷ್ಟ ಆಗ್ಬೋದು. ನಿಮ್ಮಲ್ಲಿ ಯಾರೆಲ್ಲ ಅತ್ತೂರು karkala ಹಬ್ಬಕ್ಕೆ ಹೋಗಿದ್ರಿ, ಆ ಹಬ್ಬ ಹೇಗಾಯಿತು, ಜಾತ್ರೆ ಹೇಗಾಯಿತು ಅಂತ ನನಗೆ comment ಸೆಕ್ಷನಲ್ಲಿ ತಿಳಿಸಿ ಆಯಿತಾ.
ಇದೆರಡು ತಕೊಂಡ್ವಿ ನೋಡಿ ಬ್ರೇಸ್ಲೆಟ್. ಕಾಲ್ ಕೆಜಿಗೆ ಹಂಡ್ರೆಡ್ ಅಂತೆ. ಜೈ, ಎರಡು ಪ್ಯಾಕ್ ಕೊಡಿ, ಮಿಕ್ಸ್ ಕೊಡಿ ಆಯ್ತಾ? ಹ್ಮ್ ಭಯ ಗುಂಡೇಕ ನೈಸ್. ಕಾಲ್ ಕೆಜಿಗೆ ಹಂಡ್ರೆಡ್.
ಈ ವಿಡಿಯೋದಲ್ಲಿ ಜಾಸ್ತಿ ಏನು ಇಯರಿಂಗ್ಸ್ ನೋಡಲಿಕ್ಕೆ ಸಿಗ್ತದೆ ಅಂತ ನನಗೆ ಬೈಲಿಕ್ಕೆ ಹೋಗಬೇಡಿ ಆಯಿತಾ, ಯಾಕೆಂದರೆ ನನಗೆ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ. ಎಲ್ಲಿಯಾದರೂ ಜಾತ್ರೆಗೆ ಹೋದರೆ ನಾನು ಇಯರಿಂಗ್ ಪರ್ಚೇಸ್ ಮಾಡಿಯೇ ಮಾಡ್ತೇನೆ. ಸೊ ಎವ್ರಿ ಸೆಲ್ಲರ್ ಹತ್ರ ಹೋಗಿ ನಾನು ನೋಡ್ತಿದ್ದೆ, ಯಾವುದಾದ್ರು new ಪ್ಯಾಟರ್ನ್ new ಡಿಸೈನ್ ಇದ್ದರೆ ಆಬ್ವಿಯಸ್ಲಿ ನಾನು ಪರ್ಚೇಸ್ ಮಾಡ್ತೇನೆ. ಪರ್ಚೇಸ್ ಮಾಡುವ ಮುಂಚೆ ರೀಸನೇಬಲ್ ಹೌದಾ ಅಲ್ವಾ ಅಂತ ಚೆಕ್ ಮಾಡ್ತೇನೆ.
ಎಲ್ಲ ಪರಿಚಯದವರು karkala ದಲ್ಲಿ ಸಿಗ್ತಿದ್ದಾರೆ, ಊರಿನವರು ಪರಿಚಯದವರೆಲ್ಲ.
ಯಾಕಡೆ ಯಾಕಡೆ ಸಾಕು ಮೈಯ ಮೈಯ.
ಆ, ಊರಿನವರು ಪರಿಚಯದವರೆಲ್ಲ ಇಲ್ಲಿ karkala ದಲ್ಲಿ ಭೇಟಿ ಆಗುವಾಗ ಆಯ್ತು.
ಮೂತಿ ಬೇಕಲ್ಲ ಮೂತಿ.
ಬೇಡ ಅಂಗಡಿ. ಸೊ ಅದಕ್ಕೆ ಇಲ್ಲಿ ಬಂದ್ವಿ. ಎಲ್ಲಿ ಗೊತ್ತುಂಟಾ? ಚೀಸ್ ಫ್ರೈಸ್ಗೆ ಬಂದ್ವಿ. ಒಂದು ಚೀಸ್ ಫ್ರೈಸ್ ಮತ್ತೆ ಇನ್ನೊಂದು ಮೋಮೋಸ್ ತಗೊಂಡ್ವಿ. ಅಂಗಡಿ ಅಂಗಡಿ ಜನಿಕಾ ಅನೇಕ ಜೈ ಸರ್ ಖುಷಿ ಆಯ್ತಾ? ಸೊ ಟೂ ವೆರೈಟೀಸ್ ಮಶ್ರೂಮ್ ತಕೋ, I mean momos ತಕೊಂಡ್ವಿ. ಒಂದು ಮಶ್ರೂಮ್, ಇನ್ನೊಂದು ಪನ್ನೀರ್. ಯಾವ್ದು ಯಾವ್ದು ಅಂತ ಗೊತ್ತಿಲ್ಲ, ಟ್ರೈ ಮಾಡುವ.
ಅಥವಾ ಇತರ ಇತರ ಯಾವುದೇ ವಸ್ತುಗಳನ್ನು ಖರೀದಿಸುವಾಗ ಸ್ಕ್ಯಾನರ್ ಉಪಯೋಗಿಸಿ ವಸ್ತುಗಳನ್ನು ತರಲು ವಾಹನದ ವಾಹನವನ್ನು ಒಳಗೆ ತರಲು ಅವಕಾಶವಿದೆ. ಒಂಬತ್ತು ಗಂಟೆಯ ನಂತರ ಯಾವುದೇ ವ್ಯಾಪಾರಸ್ಥರ ಗೂಡ್ಸ್ ವಾಹನಗಳಿಗೆ ಅವಕಾಶ. ವಾಹನಗಳನ್ನು ನಿಲುಗಡೆ ಅಥವಾ ಪಾರ್ಕಿಂಗ್ ಮಾಡಬಾರದಾಗಿ ಪೊಲೀಸ್ ಇಲಾಖಾ
ಹಾಗೆ ಬಿಡಿ ಪೊಳೋನಿಯಾ ತೆನೆ ಕಾಲೆ ಪುರ ಅಲ್ಲೇ ನಮಗೆ ಕೈಯ ಪೊಳೋ ಕ್ರೌಡ್ ಇದಿಷ್ಟು ಇದೆಯಲ್ಲ, ನಂಗೆ ಮಾತಾಡ್ಲಿಕ್ಕೆ ಆಗ್ತಿಲ್ಲ ಎಂತ ಕೂಡ ಇಲ್ಲಿ. ಈಗ ನಾವು ಮ್ಯಾಂಗೋ ತಕೊಂಡ್ವಿ. ಜೆನಿಕಾ ಕಾಮ್ ಜೆನಿಕಾ.
बसिलिका
ನನಗೆ ಆ ಸನ್ಫ್ಲವರ್ ಇಷ್ಟ ಆಯಿತು. ಇವರು ಟೂ ತೌಸಂಡ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಒಳ್ಳೆದುಂಟು ಈ ಸ್ಟೋರ್, ಬಟ್ ಎಕ್ಸ್ಪೆನ್ಸಿವ್ ಆಯಿತಾ, ಎಕ್ಸ್ಪೆನ್ಸಿವ್. ಇಲ್ಲಿ ಇನ್ನೊಂದು ಸ್ಟಾಲ್ ಉಂಟು, ಇಲ್ಲಿ ರೇಟ್ ಕೇಳುವ. ಇಲ್ಲಿ ಟೂ ಹಂಡ್ರೆಡ್ ಅಂತ ಈ ಪ್ಯಾಂಟಿಗೆ. ಕಲರ್ ಉಂಟಾ ಸರ್ ಅದರಲ್ಲಿ? ಪ್ಯಾಂಟಲ್ಲಿ ಕಲರ್ಸ್ ಉಂಟಾ? ಉಂಟಾ? ಇದು ಕುರ್ತಾಸ್ ಎಲ್ಲ ಸೂಪರ್ ಉಂಟು. ನನಗೆ ಶಾರ್ಟ್ ಕುರ್ತಾ ಇಷ್ಟ ಆದರೆ ಇಲ್ಲಿ ತ್ರೀ ಫಿಫ್ಟಿ ರುಪೀಸ್, ಮತ್ತು ಶಾರ್ಟ್ ಇದೆಲ್ಲ ಒನ್ ಫಿಫ್ಟಿ. ಫ್ರೆಶೋ ಗೋಲಿ ಸೋಡಾ ನಾನು ಕುಡಿತೇನೆ ಸ್ವಲ್ಪ. ನೈಸ್ ಜಿಂಜರ್ ತಗೊಂಡೆ, ಖಾರ ಇತ್ತು ಭಯಂಕರ. ಮುಂದೆ ಹೋಗುವ.
ಧೂಪದಕಟ್ಟೆ ದ್ವಾರದ ತನಕ ಯಾವುದೇ ವಾಹನಗಳನ್ನು ಪಾರ್ಕ್ ಮಾಡಲು ಅವಕಾಶ.
ಬರ್ಡ್ಸ್ ನೋಡಿ, ಬರ್ಡ್ಸ್ ಅನ್ನು ಕೂಡ ಮಾರ್ತಿದ್ದಾರೆ. ಜಾಕೆಟ್ಸ್ ಉಂಟು.
ಸೂಕ್ತವಾದ ಪರಿಹಾರ ಉಪಾಯವನ್ನು ತಿಳಿಸುವ ಸೇವಾ ಕೇಂದ್ರವೊಂದು ಈ ಪುಣ್ಯಕ್ಷೇತ್ರದ ವಠಾರದಲ್ಲಿ ಇದೆ. ದೇವ ದುಶ್ಚಟದಿಂದ ಹೊರಗೆ ಬರಲು ನೀಡುತ್ತಿದ್ದಾರೆ. ನಿಮಗೆ ಅಥವಾ ನಿಮ್ಮ ಪೈಕಿ ಯಾರಿಗಾದರೂ ಮದ್ಯಪಾನ ಕುಡಿತದ ಸಮಸ್ಯೆ ಇದ್ದಲ್ಲಿ ದಯಮಾಡಿ ಕರಪತ್ರ.
ಗೌರವಪೂರ್ವಕವಾಗಿ ಎತ್ಕುವ ಮಾತಾ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ. ಬಂದನೆ ಕರಿನ ವರ್ಷ ಸಂತ ಲಾರೆನ್ಸನ ಅನುಗ್ರಹಡು ನಂಗೆ.
भितर सर बसका खाली जाल्या तर, भरती जाल्या तर इगर्जेच्या उजव्या कुशीन, म्हणजे तुम्ही इगर्जेक फुड करता आसतना तुमच्या उजव्या कुशीन
ವಾಟರ್ ಮೆಲನ್ ಮತ್ತು ಇದು ಎಂತ ಸನ್ ಫ್ರೂಟ್ ಎಂತ ಅದು ತಕೊಂಡ್ವಿ. ನಾ ಸನ್ ಫ್ರೂಟ್ ಕಾಲೆ ಮುಂಚೆ ಜ್ಯೂಸ್ ಕೊರು ಬರೇ.
ಹತ್ತಿರ ಗ್ರೌಂಡ್ ನಲ್ಲಿ ಪಾರ್ಕ್ ಮಾಡಲಾದ
ಡೋರೆಮೋನ್ ಇದು ಸೇಮ್ ಐವತ್ತು ರೂಪಾಯಾ?
ಕೊಳ್ತಾ ಇದ್ದೇವೆ. ದಯಕरून ವಾಹನ ಪಾರ್ಕ್ करता आसतना थंयसर आमचे स्वयंसेवक या काडूंक विनंती करता, कित्याक म्हळ्यार ताच्या फाटल्यान आशिल्लें कारां काडूंक असाध्य जालां.
ನೋಡಿ ದೇವರೇ. ಇದು ಈ ಪ್ಯಾಟರ್ನ್ ನೋಡಿ, ಅಲ್ಲಿ ಡಿಸ್ಪ್ಲೇ ಮಾಡಿದಾರಲ್ಲ, ಅದು ಬೇಡ. ಆ ಪ್ಯಾಟರ್ನ್ ತ್ರೀ ಹಂಡ್ರೆಡ್ ಹೇಳ್ತಿದ್ದಾರೆ. ಒಂಥರ ಚಂದ ಉಂಟು ನೋಡಲಿಕ್ಕೆ, ಗೊತ್ತಿಲ್ಲ. ಅಬ್ಬಾ, ಹೊರಟಿದ್ವಿ. We are on the way back. ಎಂತ ಗೊತ್ತುಂಟ, ಇದು ಉಂಟಲ್ಲ, ಯೆಲ್ಲೋ ವಾಟರ್ ಮೆಲನ್ ರೇಟ್ ಮಾಡಿದೆ ಆಯ್ತಾ. ಮತ್ತು ಸ್ಯಾಟರ್ಡೆ ಅಲ್ಲ, ವೀಕ್ ಸ್ಯಾಟರ್ಡೆ ಅಂತೆ, ಸಂಡೇ ಅಲ್ವಾ ನೋಡಿ.
हांगा पार्क
ಇಲ್ಲಿ ಎಲ್ಲೆಲ್ಲಿ ಪಾರ್ಕ್ ಮಾಡಿದ್ದಾರೆ ಫುಲ್ ಜನ.
ಅಲ್ಲ, ಪೊಡ್ಲೆ ಮುಟ್ಟೆ.
ಅಲ್ಲಿ ಆ್ಯಕ್ಚುಲಿ ಎಲ್ಲೋ ವಾಟರ್ ಮೆಲನ್ ಸೇಲ್ ಮಾಡ್ತಿದ್ರು. ನಾನು ಲಾಸ್ಟ್ ಟೈಮ್ ರಿಲಯನ್ಸ್ ಮಾರ್ಟಿಂದ ತಂದಿದ್ದೆ ಅಲ್ಲ, ಇಲ್ಲಿಯಾ ಮನೆಯಲ್ಲ?
ಹೌದು ಹೌದು.
ಹಂಡ್ರೆಡ್ ರುಪೀಸಿಗೆ ಇಡೀ ಒಂದು ಒಂದೂವರೆ ಕೆ ಜಿದೇನೋ ಸಿಕ್ಕಿತ್ತು. ಇಲ್ಲಿ ಪೀಸಿಗೆ ಒಂದು ಸ್ಲೈಸ್ ಮಾಡಿ ಕೊಡ್ತಾರೆ, ಅದಕ್ಕೆ ತರ್ಟಿ ರುಪೀಸ್ ಅಂತೆ. ಮತ್ತೆ ಪರ್ ಕೆ ಜಿಗೆ ಅವರು ಒನ್ ಫಿಫ್ಟಿ ಹೇಳಿದರು. ಅದನ್ನು ಕೂಡ ತಗೊಂಡೋಗಿ ಟೂ ಎಕ್ಸ್ಪೆನ್ಸಿವ್, ತುಂಬ ಜಾಸ್ತಿ ಆಯಿತು rate compare to Reliance Mart and D ಮಾರ್ಟಲ್ಲಿ ಕಡಿಮೆಗೆ ಸಿಗುತ್ತೆ. ಆದರೂ ಇಲ್ಲಿಂದ ಪರ್ಚೇಸ್ ಮಾಡಿ ಹೋಗ್ತಾರೆ. ಏನು ಹೇಳೋಣ. ಇಲ್ಲಿ ವೆಹಿಕಲ್ಸ್ ನೋಡಿ, ವೆಹಿಕಲ್ ನೋಡಿ ಅಂತ ಎರಡು ಸೈಡ್ ಕೂಡ.
ಟಿಶಿನ್ಗಿ ಟಿಶಿನ್ಗಿ
ಇಲ್ಲಿ ಎಲ್ಲ ಮೇನ್ ರೋಡಲ್ಲಿ, ಹೌದು ನೋಡಿ, ಮೇನ್ ರೋಡಲ್ಲಿ ಎಲ್ಲ ಪಾರ್ಕ್ ಮಾಡಿದ್ದಾರೆ ಜನ.
ಜಾತ್ರೆಗೆ ಬಂದಿದ್ದಾರೆ, ಅತ್ತೂರು ಜಾತ್ರೆ. ಅಷ್ಟು ಗಮ್ಮತ್ತು, ಅಷ್ಟು ಗಮ್ಮತ್ತು.
ಅದಿವತ್ತು ರಿಪಬ್ಲಿಕ್ ಡೇ, ಸಂಡೇ ಹಬ್ಬ, ಫಸ್ಟ್ ಡೇ ಎಲ್ಲ ಒಟ್ಟಿಗಾಯ್ತು ಹಾಗೆ.
ಚಿಂತೇನಸ್ತನಯೋ
ಲೈಟಿಂಗ್ ನೋಡಿ.
ನಮ್ಮ
ಹೇಗಾಯ್ತಮ್ಮ?
ಒಳ್ಳೇದಾಯ್ತು, ಸುಸ್ತಾಯ್ತು ತಿರುಗಾಡಿ ತಿರುಗಾಡಿ ಸಂತೆಯಲ್ಲಿ.
ಒಳ್ಳೇದಾಯ್ತಾ? ಹೌದಾ?
ಹ್ಮ್.
ಪೂಜೆ ಎಲ್ಲ ಹೇಗಾಯ್ತು?
ಪೂಜೆ ಒಳ್ಳೇದಾಯ್ತು, ಪೂಜೆ ಒಳ್ಳೇದಾಯ್ತು.
ಖುಷಿ ಆಯ್ತಾ? ಖುಷಿ ಆಯ್ತಾ? ಜನಿಕಾ, how was your day? ಆಂಟಿಗೆ ಹೇಗಾಯ್ತು? ಆಂಟಿ ತುಂಬಾ ವರ್ಷ ಆದ್ಮೇಲೆ ಬರುದಂತಲ್ಲ. ಹ್ಮ್, ನಾವು ಕೂಡ ಹಬ್ಬಕ್ಕೆ ನಾನು ಹಾ ನಾನು ಬಂದಿದ್ದೆ ಲಾಸ್ಟ್ ಇಯರ್ ನನ್ನ ಕಲೀಗ್ ಜೊತೆ. video ಹಾಕಿದ್ದೇನೆ ನಾನು ಲಾಸ್ಟ್ ಇಯರ್ ಕೂಡ. ಅಮ್ಮ ಬರ್ಲಿಲ್ಲ ಅಲ್ಲ. ಅಮ್ಮ ಎಷ್ಟು ವರ್ಷ ಆದ್ಮೇಲೆ ಬರುದು?
ಐದು ವರ್ಷ ಆಯ್ತು,
ಹಾ, ಅದು ಯಾವಾಗ? ಕೊರೋನಾಗಿಂತ ಮುಂಚೆ ಅಲ್ಲ?
ಐದು ವರ್ಷ ಆಯ್ತು.
I think ನಾವು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಏನೋ ಬಂದದ್ದು ಒಟ್ಟಿಗೆ ಅಲ್ಲಮ್ಮ?
ಹೌದು.
ಅದಾದ್ಮೇಲೆ ನಾನು ಅಪ್ಪ ಅಮ್ಮ ಹೀಗೆ ಬರ್ಲೇ ಇಲ್ಲ. ಈ ಸಲ ಬಂದದ್ದು. ನಾವು ಕಾರಲ್ಲಿ ಇದ್ದೇವೆ, ಅದಕ್ಕೆ ಫ್ಲಾಶ್ ಲೈಟ್ ಹಾಕಿ ನಾನು video ಮಾಡುದು.
ಆನ್ the way night ಡಿನ್ನರಿಗಂತ charcoal family ರೆಸ್ಟೋರೆಂಟಿಗಂತ ಹೋದ್ವಿ. ಇದು ಮೂಡ್ಬಿದ್ರೆಯಲ್ಲಿ ಹತ್ತತ್ರ ಇತ್ತು ರೆಸ್ಟೋರೆಂಟ್, ಎಕ್ಸಾಕ್ಟ್ ಲೊಕೇಶನ್ ನಂಗೆ ಗೊತ್ತಿಲ್ಲ. ಸೊ ಇಲ್ಲಿ ಹೋದ್ವಿ. ಜೋರು ಹಸಿವಾಗ್ತಿತ್ತು ಮತ್ತು ಟೈಮ್ ಲೇಟ್ ಕೂಡ ಆಗಿತ್ತಲ್ಲ, ಅದಕ್ಕೋಸ್ಕರ.
ಮೊದಲಿಗೆ ಮಸಾಲ ಪಾಪಡ್ ಆರ್ಡರ್ ಮಾಡಿದ್ವಿ ನಾವು. ಅದಾದ್ಮೇಲೆ ಅದರ ಜೊತೆಗೆ ಚಿಕನ್ ಅಲ್ಫಮನ್ ಆರ್ಡರ್ ಮಾಡಿದ್ವಿ. ನೆಕ್ಸ್ಟ್ ನಾವು ಅಲ್ಫಮ್ ಆರ್ಡರ್ ಮಾಡಿದ್ವಿ. ಇದು ನಾವು ಮಟನ್ ಪಾಯ ಸೂಪ್ ಆರ್ಡರ್ ಮಾಡಿದ್ವಿ. ಪಾಯ ಉಂಟಾ ಇದರಲ್ಲಿ? ಎಸ್, ಇದು ಮಟನ್ ಪಾಯ ಸೂಪ್. ಇದು ಪ್ಲೇನ್ ರೋಟಿ, ಬಟರ್ ರೋಟಿ.
ಹೌದಾ ಅಂಕಲ್? ಮೈದಾ.
ರೋಟಿ ಜೊತೆಗೆ ಚಿಕನ್ ಟಿಕ್ಕಾ ಮಸಾಲ ಒಂದು, ಮತ್ತೊಂದು ಬಟರ್ ಚಿಕನ್ ಆರ್ಡರ್ ಮಾಡಿದ್ವಿ. Butter chicken was good, tikka masala ತುಂಬಾ ಸ್ಪೈಸಿ ಆಗಿತ್ತು, ತಿನ್ನಲಿಕ್ಕಾಗಲಿಲ್ಲ. ನಾವು ಆರು ಜನ ಇದ್ವಿ. Bill was around two thousand rupees. Price was okay, but food ಹೇಳೋದಾದರೆ ಎಲ್ಲ ಐಟಮ್ ಅಷ್ಟು ಇಷ್ಟ ಆಗಲಿಲ್ಲ. ಬಟರ್ ಚಿಕನ್ ರೋಟಿ ಎಲ್ಲ ಸೂಪರ್ವಾಗಿತ್ತು. ಇವನ್ ಆಲ್ಫಮ್ ವಾಸ್ ಅಲ್ಟಿಮೇಟ್, ಸೂಪರ್ ಇತ್ತು ಆಯಿತಾ. ಹೇಗನ್ನಿಸ್ತು ನಿಮ್ಗೆ ಇವತ್ತಿನ video? Video ಇಷ್ಟ ಆದರೆ ಮರೀದೆ like ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ share ಮಾಡಿ, ಮರೀದೆ ಚಾನೆಲ್ನ subscribe ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಜೊತೆಗೆ. ಅಲ್ಲಿ ತನಕ ಚಾನಲ್ subscribe ಮಾಡೋದನ್ನು ಮರಿಬೇಡಿ. ನೀವು ಅತ್ತೂರು ಜಾತ್ರೆಗೆ ಹೋಗಿದ್ದೀರಾದರೆ comment ಸೆಕ್ಷನಲ್ಲಿ ನಂಗೆ ತಿಳಿಸಿ. ಮತ್ತೆ ಸಿಗೋಣ, ಬಾಯ್ ಬಾಯ್.